ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವರಮಹಾಲಕ್ಷ್ಮಿ ಪೂಜೆ, ಶ್ರಾವಣ ಶುಕ್ರವಾರದ ಪೂಜೆ ಅಥವಾ ಸಂಪತ್ ಶುಕ್ರವಾರದ ಪೂಜೆ ಯಾರೆಲ್ಲ ಮಾಡಿಲ್ಲ ನಾಳೆ ಮಾಡಲೇಬೇಕು. ಯಾಕಂದ್ರೆ ಇನ್ನೇನು ಶ್ರಾವಣ ಮಾಸ ಮುಗಿತಾ ಇದೆ. ಹಾಗಾಗಿ ಇದೇ 30ನೇ ತಾರೀಕು ಶುಕ್ರವಾರ ಯಾವ ಶುಭ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಮತ್ತೆ ಪೂಜೆ ಮಾಡೋ ವಿಧಾನ ಪ್ರತಿಯೊಂದನ್ನು ಕೂಡ ಇದೇ ವಿಡಿಯೋದಲ್ಲೇ ತಿಳಿಸ್ಕೊಡ್ತಾ ಇದ್ದೀನಿ. ಒಂದೇ ದಿನಕ್ಕೆ ಲಕ್ಷ್ಮಿಯನ್ನ ಕೂರಿಸಿ ಕದಲಿಸಿ ವಿಸರ್ಜನೆ ಮಾಡೋರಾದ್ರೆ ಯಾವ ಸಮಯದಲ್ಲಿ ವಿಸರ್ಜನೆ ಮಾಡಬೇಕು, ಪ್ರಾರಂಭದಿಂದ ಅಂದ್ರೆ ಕಳಸ ಪ್ರತಿಷ್ಠಾಪನೆಯಿಂದ ವಿಸರ್ಜನೆವರೆಗೂ ಸಂಪೂರ್ಣ ಸಮಯ ಮತ್ತೆ ವಿಧಾನವನ್ನ ಇದೇ ವಿಡಿಯೋದಲ್ಲೇ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಆಗಸ್ಟ್ 30ನೇ ತಾರೀಕು ಶುಕ್ರವಾರ, ಕೃಷ್ಣ ಪಕ್ಷ ದ್ವಾದಶಿ ತಿಥಿ, ಪುನರ್ವಸು ನಕ್ಷತ್ರ ಇರುತ್ತೆ. ಪುನರ್ವಸು ನಕ್ಷತ್ರ ಹಿಂದಿನ ದಿನ ಆಗಸ್ಟ್ 29ನೇ ತಾರೀಕು ಬೆಳಗಿನ ಜಾವ 4:40ರಿಂದ ಆಗಸ್ಟ್ 30ನೇ ತಾರೀಕು ಬೆಳಗ್ಗೆ 6 ಗಂಟೆವರೆಗೂ ಇರುತ್ತೆ. ಬೆಳಗ್ಗೆ 6 ಗಂಟೆ ನಂತರ ಪುಷ್ಯಮಿ ನಕ್ಷತ್ರ ಪ್ರಾರಂಭ ಆಗುತ್ತೆ. ಹಾಗಾಗಿ ತುಂಬಾ ಒಳ್ಳೆ ನಕ್ಷತ್ರ ಅಂತಾನೆ ಹೇಳ್ಬೋದು. ಇನ್ನು ಪೂಜೆಗೆ ಶುಭ ಮುಹೂರ್ತ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಸರ್ವಾರ್ಥ ಸಿದ್ಧಿ ಯೋಗದಿಂದ ಕೂಡಿರುವಂತ ಈ ಶುಭ ದಿನ ತಪ್ಪದೆ ಇನ್ನು ಯಾರೆಲ್ಲ ಪೂಜೆ ಮಾಡಿಲ್ಲ ಮಾಡ್ಬಿಡಿ, ಸರಳವಾಗಾದ್ರೂ ಸರಿನೇ. ವರಮಹಾಲಕ್ಷ್ಮಿ ಹಬ್ಬ ಈಗಾಗ್ಲೇ ಮಾಡಿದೀರಾ ಅಂದ್ರೆ ಸಂಪತ್ ಶುಕ್ರವಾರದ ಪೂಜೆ ಸರಳವಾಗಿ ನೀವು ಪ್ರತಿ ವಾರ ಶುಕ್ರವಾರ ಪೂಜೆ ಯಾವ ರೀತಿ ಮಾಡ್ತೀರೋ ಆ ರೀತಿ ಕೂಡ ಮಾಡಬಹುದು. ಇನ್ನು ಈ ರೀತಿ ಲಕ್ಷ್ಮೀ ಪೂಜೆಗೆ ಶುಭ ಮುಹೂರ್ತ ಅಂದ್ರೆ ನೀವು ಯಾವುದೇ ಲಕ್ಷ್ಮೀ ಪೂಜೆ ಮಾಡಿ ಅಥವಾ ನೀವು ಯಾವ್ದಾದ್ರು ವ್ರತ ಪ್ರಾರಂಭ ಮಾಡಿದ್ರೂ ಕೂಡ ಅಷ್ಟೇನೆ, ಆದಷ್ಟು ಈ ಒಂದು ಮುಹೂರ್ತದಲ್ಲಿ ಬೆಳಗ್ಗೆನೆ ಪೂಜೆ ಮಾಡ್ಕೊಳ್ಳಿ, ತುಂಬಾ ಒಳ್ಳೇದು. ಸಂಜೆ ಕೂಡ ಆ ದಿನ ಗೋಧೂಳಿ ಸಮಯದಲ್ಲಿ ದೇವರ ದೀಪ ಹಚ್ಚಿ ಪೂಜೆ ಮಾಡ್ಕೊಳ್ಳಿ. ಬೆಳಗ್ಗೆ 4:35ರಿಂದ 6:50ವರೆಗೂ ಒಳ್ಳೆ ಸಮಯ ಇರುತ್ತೆ. ಅಂದ್ರೆ ಅದು ಸಿಂಹ ಲಗ್ನದಲ್ಲಿ ಇರುತ್ತೆ. ಹಾಗಾಗಿ ಈ ಸಮಯದಲ್ಲಿ ನೀವು ಪೂಜೆ ಮಾಡ್ಕೋಬೇಕು. ಸಂಜೆ ಪೂಜೆ ಮಾಡುವಂಥವ್ರು 5:20ರಿಂದ 7 ಗಂಟೆ ಒಳಗಾಗಿ ಪೂಜೆನ ಮಾಡ್ಕೋಬೇಕು. ಒಳ್ಳೆಯ ಕುಂಭ ಲಗ್ನ ಇರುತ್ತೆ. ಹಾಗಾಗಿ ಈ ಎರಡೂ ಸಮಯದಲ್ಲಿ ನೀವು ಪೂಜೆನ ಮಾಡ್ಕೋಬಹುದು. ಇನ್ನು ಮಧ್ಯಾಹ್ನ ಏನಾದರೂ ಪೂಜೆ ಮಾಡ್ತೀವಿ ಅಂತ ಅನ್ನೋರು ಅಭಿಜಿತ್ ಮುಹೂರ್ತದಲ್ಲಿ ಕೂಡ ಮಾಡಬಹುದು. 11:20ರಿಂದ 12:15ರವರೆಗೂ ಕೂಡ ಅಭಿಜಿತ್ ಮುಹೂರ್ತ ಇರುತ್ತೆ. ಆ ಒಂದು ಸಮಯದಲ್ಲೂ ಕೂಡ ನೀವು ಪೂಜೆ ಮಾಡ್ಬೋದು ಅಥವಾ ನೈವೇದ್ಯ ಅರ್ಪಿಸೋದಕ್ಕೂ ಕೂಡ ಒಳ್ಳೆ ಸಮಯ ಅಂತಾನೆ ಹೇಳ್ಬೋದು. ಶುಭ ಮುಹೂರ್ತದಲ್ಲೇ ಒಂದು ಒಳ್ಳೆ ಶುಭ ಯೋಗವನ್ನ ತಂದುಕೊಡುವಂತ ಸರ್ವಾರ್ಥ ಸಿದ್ಧಿ ಯೋಗ ಅದು ಯಾವ ಸಮಯದಲ್ಲಿ ಇರುತ್ತೆ ಅಂತಂದ್ರೆ ಬೆಳಗ್ಗೆ 5:30ರಿಂದ 5:56 ಅಂದ್ರೆ 25 ನಿಮಿಷಗಳು ಮಾತ್ರ ಸರ್ವಾರ್ಥ ಸಿದ್ಧಿ ಯೋಗ ಇರುತ್ತೆ. ಹಾಗಾಗಿ ಬೆಳಗ್ಗೆ ಆದಷ್ಟು 5 ಗಂಟೆಗೆ ನೀವು ಪೂಜೆನ ಪ್ರಾರಂಭ ಮಾಡಿಕೊಂಡು 6 ಗಂಟೆ ಒಳಗಾಗಿ ಪೂಜೆನ ಮುಗಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಆಗ ನೀವು ಒಳ್ಳೆ ಶುಭ ಲಗ್ನ ಮತ್ತೆ ಈ ಸರ್ವಾರ್ಥ ಸಿದ್ಧಿ ಯೋಗದಲ್ಲಿ ನಿಮ್ಮ ಪೂಜೆಯನ್ನ ಮುಗಿಸ್ಕೋಬಹುದು. ಆ ಸಂಪೂರ್ಣ ಫಲ ನಿಮಗೆ ಸಿಗುತ್ತೆ. ಅಥವಾ ಈಗಾಗಲೇ ನೀವು ಹಬ್ಬ ಎಲ್ಲ ಮಾಡಿ ಮುಗಿಸಿದಿರ ಅಂದ್ರೂ ಕೂಡ ಕೊನೆ ಶ್ರಾವಣ ಶುಕ್ರವಾರ ಅಲ್ವಾ, ಹಾಗಾಗಿ ಇದೇ ಸಮಯದಲ್ಲಿ ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ಒಳ್ಳೆ ಫಲಗಳೇ ಸಿಗುತ್ತೆ. ಈಗಾಗಲೇ ಹಬ್ಬದ ಹಿಂದಿನ ತಯಾರಿ ಎಲ್ಲ ಹೇಗ್ ಮಾಡ್ಕೋಬೇಕು, ಯಾವ್ಯಾವ ಸಾಮಗ್ರಿ ಎಲ್ಲ ನಾವು ತಗೋಬೇಕು, ಜೋಡಿಸ್ಕೋಬೇಕು, ಪ್ರತಿಯೊಂದನ್ನು ಕೂಡ ವರಮಹಾಲಕ್ಷ್ಮಿ ಹಬ್ಬದಿಂದ ವಿಡಿಯೋಗಳನ್ನೆಲ್ಲ ಶೇರ್ ಮಾಡಿದ್ದೀನಿ. ಆ ವಿಡಿಯೋನ ನೋಡಿ ತಿಳ್ಕೊಳ್ಳಿ. ಮತ್ತು ಮಂತ್ರ ಸಹಿತ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋ ವಿಡಿಯೋ ಕೂಡ ನಾನು ಶೇರ್ ಮಾಡಿದ್ದೀನಿ. ಅದನ್ನು ನೋಡಿಕೊಂಡು ಅದೇ ಪ್ರಕಾರ ನೀವು ಸರಳ ಮತ್ತು ಸುಲಭವಾಗಿ ಹಬ್ಬನ ಮಾಡ್ಕೋಬಹುದು. ಲಕ್ಷ್ಮಿ ಕೂರಿಸ್ಬೇಕು ಅಂದರೆ ಹಿಂದಿನ ದಿನನೇ ಸಾಕಷ್ಟು ತಯಾರಿನ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಹಿಂದಿನ ದಿನನೇ ಎಲ್ಲ ತಯಾರಿನೂ ಮಾಡ್ಕೊಳ್ಳಿ. ಬೆಳಗ್ಗೆ ಬೇಗ ಎದ್ದು ತಲೆಗೆ ಸ್ನಾನ ಮಾಡಿ ಮನೆಯೆಲ್ಲ ಗೂಡಿಸಿ ಒರೆಸಿ ಬಾಗಿಲು ತೊಳೆದು ರಂಗೋಲಿ ಹಾಕಿ ತುಳಸಿ ಮುಂದೆ ಕೂಡ ತುಪ್ಪ ದೀಪ ಹಚ್ಚಿ ಹೊಸಲಿಗೂ ಕೂಡ ಮಣ್ಣಿನ ದೀಪಗಳನ್ನು ಹಚ್ಚಿ ಆನಂತರ ನಿಮ್ಮ ಕಳಸ ಪ್ರತಿಷ್ಠಾಪನೆ ಕೆಲಸನ ಶುರು ಮಾಡ್ಕೊಳ್ಳಿ. ಕಳಸದ ಅಲಂಕಾರ ಎಲ್ಲ ಮುಗಿದಿದ್ರೆ ಒಂದು ಗ್ಲಾಸ್ ಹಾಲನ್ನು ಕಾಯಿಸಿಟ್ಟು ನೈವೇದ್ಯಕ್ಕೆ ನೀವು ಹಾಲು, ಹಣ್ಣು ಇದನ್ನೆಲ್ಲ ಇಟ್ಟು ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಸಂಕಲ್ಪ ಮಂತ್ರಕ್ಕೆ ಪ್ರತಿದಿನದ ಪಂಚಾಂಗವನ್ನ ಕಮ್ಯುನಿಟಿಯಲ್ಲಿ ಪೋಸ್ಟ್ ಮಾಡ್ತಾ ಇರ್ತೀನಿ. ಆಯಾ ದಿನದ ತಿಥಿ, ನಕ್ಷತ್ರ ಯಾವ್ದಿರುತ್ತೆ, ಯಾವ್ದು ಶುಭ ಸಮಯ ಇರುತ್ತೆ ಅಂತ ಅದನ್ನೆಲ್ಲ ನೋಡಿ ಬರ್ದಿಟ್ಕೊಂಡು ನೀವು ಹೇಳ್ಕೊಂಡು ಸಂಕಲ್ಪನ ಮಾಡ್ಕೊಳ್ಳಿ. ಅದಾದ ನಂತರ ಗಣಪತಿ ಪ್ರಾರ್ಥನೆ, ಮನೆ ದೇವರ ಪ್ರಾರ್ಥನೆ, ಲಕ್ಷ್ಮೀ ನಾರಾಯಣರ ಪ್ರಾರ್ಥನೆ ಮಾಡ್ತಾ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಕುಂಕುಮಾರ್ಚನೆ ಅಥವಾ ಬಿಡಿ ಹೂಗಳಿಂದ ಲಕ್ಷ್ಮೀ ದೇವಿಗೆ ಅರ್ಚನೆಯನ್ನ ಮಾಡ್ಕೋಬಹುದು. ಯಾವಾಗ್ಲೂ ಅಷ್ಟೇ ಲಕ್ಷ್ಮೀ ಪೂಜೆ ಮಾಡುವಾಗ ನಾರಾಯಣನನ್ನು ಕೂಡ ನಾವು ಸ್ಮರಣೆ ಮಾಡಲೇಬೇಕು. ನೀವು ವರಮಹಾಲಕ್ಷ್ಮಿ ಹಬ್ಬನೇ ಮಾಡ್ಲಿ ಅಥವಾ ಯಾವುದೇ ಲಕ್ಷ್ಮೀ ಪೂಜೆನ ಮಾಡ್ತಾ ಇದ್ರು ಕೂಡ ಲಕ್ಷ್ಮೀ ಪೂಜೆಯಲ್ಲಿ ಶ್ರೀಮನ್ ನಾರಾಯಣನನ್ನ ನಾವು ಸ್ಮರಣೆ ಮಾಡಲೇಬೇಕು. ಅದ್ರ ಜೊತೆಗೆ ನಮ್ಮ ಏನೇ ಸಮಸ್ಯೆಗಳಿದ್ರು ಮೊದಲು ನಾವು ಲಕ್ಷ್ಮಿಗೆ ಹೇಳ್ಬೇಕಂತೆ. ಲಕ್ಷ್ಮಿ ಹತ್ರ ಹೇಳಿ ಇದನ್ನ ನಾರಾಯಣನಿಗೆ ತಲುಪ್ಸಮ್ಮ ಅಂತ ನಾವು ಕೇಳ್ಕೋಬೇಕು. ಹಾಗಾಗಿ ಮೊದಲು ಲಕ್ಷ್ಮೀ ಪ್ರಾರ್ಥನೆ, ಆಮೇಲೆ ನಾರಾಯಣನನ್ನ ಸ್ಮರಣೆ ಮಾಡ್ತಾ ಪೂಜೆನ ಮಾಡ್ಕೊಳ್ಳಿ. ತುಪ್ಪದ ಆರತಿ, ಕರ್ಪೂರದ ಆರತಿ ಎಲ್ಲನೂ ಕೂಡ ಮಾಡಬೇಕು. ಮತ್ತೆ ಕೆಂಪಾರತಿಯನ್ನು ಕೂಡ ಮಾಡಿ ಇಡಬೇಕು. ವ್ರತದ ಬುಕ್ ಏನಾದರೂ ಇದ್ರೆ ಪೂಜೆ ಎಲ್ಲ ಮುಗಿದ್ಮೇಲೆ ಕೊನೆಯಲ್ಲಿ ಕಥೆನೂ ಕೂಡ ಓದಲೇಬೇಕು. ಲಕ್ಷ್ಮೀ ಪೂಜೆಯನ್ನ ಮಾಡೋ ಹೊತ್ತಿಗೆ ಮನೆಯವರೆಲ್ಲ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ಬಂದು ಭಾಗವಹಿಸ್ಬೇಕು. ಕಥೆಯನ್ನ ಕೇಳುವಾಗ ಎಲ್ರ ಕೈಗೂ ಕೂಡ ಅಕ್ಷತೆಯನ್ನ ಕೊಡಿ. ಅಕ್ಷತೆಯನ್ನ ಕೈಲಿಟ್ಕೊಂಡು ಎಲ್ರು ಕೂಡ ಕಥೆನ ಕೇಳಬೇಕು. ಕೇಳಿ ಆದ ನಂತರ ಆ ಅಕ್ಷತೆಯನ್ನ ಪ್ರಾರ್ಥನೆ ಮಾಡಿ ಲಕ್ಷ್ಮೀ ದೇವಿ ಹತ್ರ ಹಾಕಿ ಪ್ರದಕ್ಷಿಣೆ ಮಾಡಿ, ಅಂದ್ರೆ 9 ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡ್ಕೋಬೇಕು. ಸಂಪೂರ್ಣ ಮಂತ್ರ ಸಹಿತ ಪೂಜೆ ಮಾಡೋ ವಿಧಾನದ ವಿಡಿಯೋ ಲಿಂಕನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನಿಮ್ಮ ಹತ್ರ ಏನಾದರೂ ವ್ರತದ ಬುಕ್ಕು ಇಲ್ಲ ಅಂತ ಅಂದ್ರೆ ನಾನು ಆ ವ್ರತದ ಕಥೆಯನ್ನ ಹೇಳಿರುವಂಥ ವಿಡಿಯೋ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಪೂಜೆ ಎಲ್ಲ ಮುಗಿದ್ಮೇಲೆ ಆ ಕಥೆನ ಜೋರಾಗಿ ಕೇಳಿ, ಮನೆಯವರೆಲ್ಲರೂ ಕೂಡ ಕೇಳಿ ಆದ ನಂತರ ನಿಮ್ಮ ಕೈಯಲ್ಲಿ ಅಕ್ಷತೆ ಇಟ್ಕೊಂಡೇ ಕೇಳಬೇಕು. ಆಮೇಲೆ ಆ ಅಕ್ಷತೆನ ದೇವ್ರ ಹತ್ರ ಹಾಕಿ, ಅಂದ್ರೆ ಕಳಸದ ಹತ್ರ ಹಾಕಿ 9 ಪ್ರದಕ್ಷಿಣೆಯನ್ನ ಮಾಡಿ ನಮಸ್ಕಾರ ಮಾಡ್ಕೋಬೇಕು. ಪ್ರದಕ್ಷಿಣೆ ಮಾಡುವಾಗ್ಲೂ ಕೂಡ ಯಾವ ಮಂತ್ರ ಹೇಳ್ಕೋಬೇಕು ಅನ್ನೋದನ್ನು ನಾನು ವಿಡಿಯೋದಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಕೊನೆಯಲ್ಲಿ ನೀವು ಪೂಜೆಯಲ್ಲಿ ಏನಾದರೂ ತಿಳಿದು ತಿಳಿದೇ ತಪ್ಪು ಮಾಡಿದ್ರೆ ಅಥವಾ ಮಂತ್ರ ಉಚ್ಚಾರಣೆಯಲ್ಲಿ ತಪ್ಪಾಗಿದ್ರೆ ಕ್ಷಮಾಪಣ ಮಂತ್ರ ಕೂಡ ಇರುತ್ತೆ, ತಪ್ಪದೆ ಅದನ್ನು ಕೂಡ ಹೇಳ್ಕೊಳ್ಳಿ. ನಿಮ್ಮ ಪೂಜೆಯಲ್ಲಿ ಯಾವುದೇ ರೀತಿ ದೋಷಗಳು ಕೂಡ ಇರೋದಿಲ್ಲ. ಇದು ನೀವು ವರಮಹಾಲಕ್ಷ್ಮಿ ಪೂಜೆನೇ ಮಾಡಿರ್ಲಿ ಅಥವಾ ಸಂಪತ್ ಶುಕ್ರವಾರದ ಪೂಜೆನೇ ಮಾಡಿರ್ಲಿ ಅಥವಾ ಸರಳವಾಗಿ ಶ್ರಾವಣ ಶುಕ್ರವಾರ ಕೊನೆಯ ಶುಕ್ರವಾರದ ಪೂಜೆ ಮಾಡಿದ್ರೂ ಕೂಡ ಇದೇ ವಿಧಾನದಲ್ಲಿ ನೀವು ಪೂಜೆ ಮಾಡೋದ್ರಿಂದ ನಿಮಗೆ ಇನ್ನೂ ಕೂಡ ಒಳ್ಳೆ ಫಲಗಳೇ ಸಿಗುತ್ತೆ. ಕೆಲವರು 4 ವಾರದಿಂದನೂ ಕೂಡ ಸಂಪತ್ ಶುಕ್ರವಾರದ ಪೂಜೆಯನ್ನ ಮಾಡ್ತಾ ಬಂದಿರ್ತೀರ. ಯಾರಾದ್ರೂ ಇನ್ನೂ ಮಾಡೇ ಇಲ್ಲ ಅಂತಂದ್ರೆ ಒಂದು ವಾರ ಆದ್ರೂ ಕೂಡ ಮಾಡಬಹುದು. ಅಂದ್ರೆ ಒಂದೇ ಒಂದು ಶುಕ್ರವಾರ ಆದ್ರೂ ಕೂಡ ಈ ಶ್ರಾವಣ ಮಾಸದಲ್ಲಿ ಸಂಪತ್ ಶುಕ್ರವಾರದ ಪೂಜೆಯನ್ನ ಮಾಡೋದ್ರಿಂದ ಸಂಪೂರ್ಣ ಫಲ ನಮಗೂ ಕೂಡ ಸಿಗುತ್ತೆ. ಹಾಗಾಗಿ ಈಗ ತಿಳಿಸಿರುವಂತ ಸಮಯದಲ್ಲೇ ನೀವು ಸಂಪತ್ ಶುಕ್ರವಾರದ ಲಕ್ಷ್ಮೀ ಪೂಜೆಯನ್ನು ಕೂಡ ಮಾಡ್ಬೇಕಾಗತ್ತೆ. ಲಕ್ಷ್ಮೀ ಪೂಜೆಯ ವಿಧಾನ ಅಂದ್ರೆ ಸಂಪತ್ ಶುಕ್ರವಾರದ ಲಕ್ಷ್ಮೀ ಪೂಜೆ ಯಾವ ರೀತಿ ಮಾಡ್ಬೇಕು ಅನ್ನೋ ವಿಡಿಯೋ ಲಿಂಕ್ ಅನ್ನ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ನೋಡ್ಕೊಂಡು ಅದೇ ರೀತಿಯಲ್ಲಿ ನೀವು ಪೂಜೆನ ಮಾಡ್ಕೊಳ್ಳಿ. ತುಂಬಾ ಸರಳವಾದಂತ ವಿಧಾನ. ಇನ್ನು ಬೆಳಗಿನ ಪೂಜೆ ನಿಮ್ದೆಲ್ಲಾನು ಕೂಡ ಮುಗ್ದಿದ್ರೆ ಮಧ್ಯಾಹ್ನ 12 ಗಂಟೆ ಅಥವಾ 12:30ಕ್ಕೆ ಸರಿಯಾಗಿ ನೈವೇದ್ಯನ ಅರ್ಪಿಸ್ಬೇಕು. ಒಳ್ಳೆ ಹಬ್ಬದ ಅಡುಗೆನ ಮಾಡಿ ಆ ದಿನ ಬಾಳೆ ಎಲೆ ಅಥವಾ ಅಡಿಕೆ ತಟ್ಟೆಯಲ್ಲಿ ದೇವರಿಗೆ ನೈವೇದ್ಯನ ಅರ್ಪಿಸ್ಬೇಕು. ಮಾಡಿರೋ ಅಡುಗೆ ಎಲ್ಲನೂ ಕೂಡ ಸ್ವಲ್ಪ ಸ್ವಲ್ಪ ಎಲ್ಲನೂ ಕೂಡ ಬಡಿಸಿ ದೇವ್ರ ಮುಂದೆ ಇಟ್ಟು ನೀವು ಪೂಜೆ ಮಾಡಿ ಕರ್ಪೂರದ ಆರತಿಯನ್ನ ತೋರಿಸಿ ಎರಡೂ ಕೈಯಲ್ಲೂ ನೈವೇದ್ಯನ ದೇವರಿಗೆ ತೋರಿಸ್ಬೇಕು. ಇದು ಮಧ್ಯಾಹ್ನ ನೈವೇದ್ಯ ಅರ್ಪಿಸುವಂತ ವಿಧಾನ. ಒಂದು 10 ನಿಮಿಷ ಬಿಟ್ಟು ಆಮೇಲೆ ಆ ಎಲೆನ ನೀವು ತಗೊಂಡು ಮನೆಯಲ್ಲಿ ಯಾರಾದ್ರೂ ಒಬ್ರು ಅದನ್ನ ಊಟ ಮಾಡಬಹುದು. ಅಥವಾ ಯಾರು ಉಪವಾಸ ಇದ್ದು ಪೂಜೆ ಮಾಡಿರ್ತೀರೋ, ಅಂದ್ರೆ ಬೆಳಗ್ಗೆ ಮಾತ್ರ ನೀವು ಪೂಜೆ ಆಗೋವರೆಗೂ ಉಪವಾಸ ಇದ್ರೆ ಸಾಕು. ಮಧ್ಯಾಹ್ನ ದೇವ್ರಿಗೆ ಆ ನೈವೇದ್ಯನ ಏನ್ ನೀವು ಮಾಡಿ ತೋರಿಸಿರ್ತೀರ ಅದೇ ನೈವೇದ್ಯನ ನೀವು ಊಟ ಮಾಡಬಹುದು. ಹಾಗೆ ಸಂಜೆ ಕೂಡ ಅಷ್ಟೇನೆ, ಸಂಜೆ 5:30 7 ಗಂಟೆವರೆಗೂ ಕೂಡ ಗೋಧೂಳಿ ಸಮಯ ಇರುತ್ತೆ. ಆ ಸಮಯದಲ್ಲಿ ನೀವು ಪೂಜೆ ಮಾಡುವಾಗ್ಲೂ ಕೂಡ ಅಷ್ಟೇ ಒಂದು ಗ್ಲಾಸ್ ಹಾಲನ್ನ ಕಾಯಿಸಿಟ್ಟು ಒಂದು ತುಳಸಿ ದಳನ ಹಾಕಿ ನೈವೇದ್ಯ ಮಾಡಬೇಕು. ಅಲ್ಲಿಂದಲೇ ನೀವೇನ್ ನೈವೇದ್ಯ ಇಡ್ತೀರೋ ಅದನ್ನ ಆಗಾಗ್ಲೇನೆ 10 ನಿಮಿಷ ಬಿಟ್ಟು ತೆಗೆದ್ಬಿಡ್ಬೇಕು. ಬೆಳಗ್ಗೆ ಇಟ್ಟಿರೋ ನೈವೇದ್ಯ ಸಂಜೆವರೆಗೂ ಕೂಡ ಹಾಗೆ ಇಡಕ್ ಹೋಗ್ಬೇಡಿ. ಯಾಕಂದ್ರೆ ದೇವ್ರ ಮುಂದೆ ಹಣ್ಣು ಸಿಹಿ ತಿಂಡಿಗಳೆಲ್ಲಾನು ಕೂಡ ಇಟ್ಟಿರ್ತೀರಾ, ಇದನ್ನು ಇಡ್ಬೇಕು ಅಂತ ಏನೂ ಇಲ್ಲ. ಹಾಗಾಗಿ ಅದನ್ನ ಹಾಗೆ ತೆಗೆದ್ಬಿಡಿ. ಸಂಜೆ ಒಂದು ಗ್ಲಾಸ್ ಹಾಲನ್ನ ಕಾಯಿಸಿಟ್ಟು ಸಂಜೆ ಪೂಜೆನ ಮಾಡ್ಕೊಳ್ಳಿ. ಅಕ್ಕಪಕ್ಕದವ್ರನ್ನ ಮನೆಗೆ ಕರೆದು ಕುಂಕುಮ ಕೊಟ್ಟು ಆಶೀರ್ವಾದನ ತಗೊಳ್ಳಿ. ಒಂದ್ 10-15 ನಿಮಿಷ ಬಿಟ್ಟು ಹಾಲನ್ನು ಕೂಡ ತೆಗೆದು ಮಕ್ಳಿಗಾದ್ರೂ ಕುಡಿಯೋದಕ್ಕೆ ಕೊಡಿ. ಇನ್ನು ರಾತ್ರಿ 9:30 ನಂತರ ನೀವು ಕೆಂಪಾರತಿ ಮಾಡಿ ಹೊರಗಡೆ ಚೆಲ್ಲಿ ಕಳಸನೆಲ್ಲನ ಕೂಡ ಕದ್ಲಿಸಿ ಹಾಗೆ ಬಿಟ್ಬಿಡಿ. ದೇವ್ರ ಮುಂದೆ ಇಟ್ಟಿರುವಂತ 33 ಕಾಯಿನ್ಗಳು ಮತ್ತೆ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಏನಾದ್ರೂ ಚಿನ್ನದ ಒಡವೆ ನೀವು ತಟ್ಟೆಲಿ ಇಟ್ಟಿದ್ರೆ, ಕಳಸಕ್ಕೆ ಹಾಕಿದ್ರೆ ಅದನ್ನ ತೆಗಿಯಕ್ ಹೋಗ್ಬೇಡಿ, ಮಾರನೇ ದಿನ ತೆಗೀರಿ. ಕಾಯಿನ್ಗಳು ಮತ್ತೆ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಮತ್ತೆ ನೀವೇನಾದ್ರೂ ದುಡ್ಡು ನೋಟ್ಗಳನ್ನ ಇಟ್ಟಿದ್ರೆ ಅದನ್ನೆಲ್ಲ ರಾತ್ರಿನೇ ತೆಗೆದು ನಿಮ್ಮ ಬೀರುನಲ್ಲಿ ಇಟ್ಕೊಂಡ್ಬಿಡಿ. ಇನ್ನು ಮಿಕ್ಕಿದ್ದೆಲ್ಲ ಬೇಕಾದ್ರೆ ಹಾಗೆ ಇರಲಿ. ಶನಿವಾರ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಒಂದು ಗ್ಲಾಸ್ ಹಾಲನ್ನ ಮತ್ತೆ ಕಾಯಿಸಿ ನೈವೇದ್ಯಕ್ಕಿಟ್ಟು ಪೂಜೆ ಮಾಡಿ ಹಾಗೆ ಒಂದು 10-15 ನಿಮಿಷ ಬಿಟ್ಟು ಒಂದೊಂದಾಗಿ ನೀವು ವಿಸರ್ಜನೆ ಎಲ್ಲ ಮಾಡ್ಕೋಬಹುದು. ಶುಭ ಮುಹೂರ್ತದೊಂದಿಗೆ ಸರಳವಾದ ಪೂಜಾ ವಿಧಾನವನ್ನ ತಿಳಿಸ್ಕೊಟ್ಟಿದ್ದೀನಿ. ಈ ದಿನ ಇನ್ನೂ ಒಂದು ಒಳ್ಳೆ ಕೆಲಸನ ನಾವು ಪ್ರಾರಂಭ ಮಾಡಬೇಕು. ಅದೇನು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಇವತ್ತೇ ಅದನ್ನು ಕೂಡ ತಿಳಿಸ್ತೀನಿ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?